ಗೆಳೆಯರೆ, ಆತ್ಮವಿಶ್ವಾಸದ ಕೊರತೆ, ನಿರ್ಧಾರ ತಗೊಳ್ಳೋದ್ರಲ್ಲಿ ಜಡತ್ವ, ಹಾಗೆ ನಾನು ಸಾಕಾಗುವುದಿಲ್ಲ ಅನ್ನುವಂಥ ಭಾವನೆ, ಅದೇ ರೀತಿಯಲ್ಲಿ ಅತಿ ಕೋಪ ಅಥವಾ ಅತಿ ಸೈಲೆಂಟ್ ಆಗಿರುವುದು, ಈ ಎಲ್ಲ ಸಮಸ್ಯೆಗಳು ಅಥವಾ ಹೊಟ್ಟೆಯ ಸಮಸ್ಯೆ, ಗ್ಯಾಸ್ಟ್ರಿಕ್ಕಿನ ಸಮಸ್ಯೆ, ಜೀರ್ಣಶಕ್ತಿಯ ಸಮಸ್ಯೆ, ಇವೆಲ್ಲ ಶ ಸಮಸ್ಯೆಗಳಿದ್ದರೆ ಅದು ಕಾರಣ ದೈಹಿಕವಾದ ಕಾರಣ ಮಾತ್ರ ಅಲ್ಲ, ಅದರ ಜೊತೆಗೆ ನಿಮ್ಮ ಮಣಿಪುರ ಚಕ್ರ ತುಂಬ ಆಕ್ಟಿವ್ ಆಗದೆ ಇಲ್ಲೇ ಇರೋದ್ರಿಂದ ಅದು ಸಮಸ್ಯೆ ಕಾಡುತ್ತದೆ. ಇದಕ್ಕೆ ಮಣಿಪುರ ಚಕ್ರದ ಬಣ್ಣ ಹಳದಿ ಬಣ್ಣ, ಹಾಗೆ ಅದು ನಮ್ಮ ಜೀವನದ ಪವರ್ ಶಕ್ತಿ ಕೇಂದ್ರ ಅಂತ ಹೇಳಿದ್ರೆ ಹೇಳ್ಬಹುದು. ಅದನ್ನು ಕೆಲವರು ನೀವು ನೋಡಿರ್ಬಹುದು, ಅವರು ಏನು ಯೋಚಿಸ್ತಾರೋ ಅದನ್ನು ಸಾಧಿಸ್ಲಿಕ್ಕೆ ಆತ್ಮವಿಶ್ವಾಸದಿಂದ ಮಾಡ್ತಾರೆ. ಹಾಗೆ ಯಾವುದೇ ಒಂದು ಆ ಯಾವುದೇ ಒಂದು ಕೆಲಸವನ್ನು ನಿರ್ಧಾರ ಮಾಡಿದ್ರೆ ಅದನ್ನು ಪರ್ಫೆಕ್ಟ್ ಆಗಿ ಮಾಡ್ಬೇಕಂತ ಹೇಳಿದ್ರೆ ಮಣಿಪುರ ಚಕ್ರ ಅಷ್ಟು ಪ್ರಬಲವಾಗಿದ್ರೆ ಮಾತ್ರ ಸಾಧ್ಯವಾಗ್ತದೆ. ಆದ್ರೆ ಇದಕ್ಕೆ ಬೀಜ ಮಂತ್ರ ಅಂತ ಹೇಳಿದ್ರೆ ರಮ್ ಅಂತ ಹೇಳಿ ಇದನ್ನ ನೂರ ಎಂಟು ಬಾರಿ ಧ್ಯಾನ ಮಾಡಬಹುದು ಅಥವಾ ಯೋಗದ ಕೆಲವೊಂದು ಆಸನಗಳನ್ನು ಮಾಡ್ಬೋದು. ನಾವ ನಾವಾಸನ ಅಥವಾ ಆ ಪ್ರಾಣಾಯಾಮದಲ್ಲಿ ಕಪಾಲಭಾತಿ, ನಾಡಿ ಶೋಧನ ಪ್ರಾಣಾಯಾಮ, ಇದನ್ನೆಲ್ಲವನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆ. ಇದನ್ನು ಈ ಚಕ್ರವನ್ನು ಆಕ್ಟಿವ್ ಮಾಡ್ಕೊಂಡಾಗ ನಮಗೆ ಸಾರ್ವಜನಿಕವಾಗಿ ಮನ್ನಣೆ ಸಿಗಬಹುದು, ಸಿಗುವುದಿರಬಹುದು. ಹಾಗೆ ಬೇರೆ ಬೇರೆ ವಿಷಯದಲ್ಲಿ ನಮಗೆ ನಮ್ಮ ಜೀವನದಲ್ಲಿ ಕಂಟ್ರೋಲ್ ಬರುವಂಥದ್ದು ಇದೆಲ್ಲವೂ ಸಾಧ್ಯ ಆಗ್ತದೆ. ಇದನ್ನೆಲ್ಲ ನಿಮ್ಮಲ್ಲಿ ಸಾಧಿಸಿಕೊಳ್ಬೇಕಾದ್ರೆ ನೀವು ನಿತ್ಯ ಯೋಗ ಮಾಡಿ, ಹಾಗೆ ಕೆಲವೊಂದು ಆಸನಗಳನ್ನು ಮಾಡಿ, ಹಾಗೆ ಪ್ರಾಣಾಯಾಮದಲ್ಲಿ ಕಪಾಲಭಾತಿ ಮಾಡಿ, ಹಾಗೆ ಇದೆಲ್ಲದರಿಂದಲ್ಲದೆ ಗುರುಗಳ ಮುಖೇನ ರೇಖೆ ವಿದ್ಯೆಯನ್ನು ಕಲಿಯುವುದರಿಂದಲೂ ಸಾಧ್ಯ ಇದೆ. ರೇಖೆ ವಿದ್ಯೆಯ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ನನ್ನನ್ನು ಸಂಪರ್ಕಿಸಿ ನಿಮ್ಮ ಜೀವನವನ್ನು ಸುಂದರಗೊಳಿಸಿಕೊಳ್ಳಿ. Thank you.